ರೈತ ಬೆನ್ನೆಲುಬು ಅಂತಾರೆ ಅದಕ್ಕೆ. ಆದ್ರೆ ಇವತ್ತೇನೋ ರೈತ ಏನು ಇವತ್ತು ನಾವು ಒಂದನೇ ಬೆಳೆ ಆಯ್ತು, ಎರಡನೇ ಬೆಳೆ ಆಯ್ತು, ಇವತ್ತು ಸತು ಔಷಧ ಗೊಬ್ಬರಗಳೆಲ್ಲ ಕೂಡ ರೇಟ್ ಜಾಸ್ತಿ ಆಗ್ತದೆ. ಅದ್ರ ಬಗ್ಗೆ ನೀವು ಯಾಕೆ ಚಿಂತನೆ ಮಾಡ್ತಾ ಇಲ್ಲ? ಕೇಂದ್ರ ಸರ್ಕಾರ ಮೊನ್ನೆ ಬಜೆಟ್ ನಲ್ಲಿ ಏನನ್ನ ಕಡಿಮೆ ಮಾಡುತ್ತೆ ನಾವು ಆಸೆ ಇತ್ತು, ಕಡಿಮೆ ಮಾಡಲಿಲ್ಲ. ಇವತ್ತು ಸಿದ್ದರಾಮಯ್ಯವ್ರದ್ದು ನಾಳೆ ಮಾರ್ಚ್ನಾಗ ಐತೆ, ನೀವು ಅದ್ರ ಕಡಿಮೆ ಮಾಡಿರ್ತಕ್ಕಂಥ ವಿನಂತಿನ ಮಾಡ್ತಿದೀವಿ. ಹಂಗಾಗಿ ರಾಜ್ಯ ಕೇಂದ್ರ ಸರ್ಕಾರದವರು ರೈತ ರೈತ ಅಂತಂದೇಳಿ ಪ್ರತಿಯೊಬ್ಬರಿಗೆ ರೈತ ಇಲ್ಲದ್ರೆ ಏನ್ ಮಾಡ್ತಾರೆ? ಪ್ರಧಾನಮಂತ್ರಿ ಆಗಲಿ ಮುಖ್ಯಮಂತ್ರಿ ಆಗಲಿ ಮುಂಜಾನೆ ಎದ್ರು ಕೂಡ ತಿಂಬಕ್ ಬೇಕು ರೈತರನ್ನ. ಆದ್ರೆ ಧಿಕ್ಕಾರ ಮಾಡ್ತಿರೋದು ರೈತರನ್ನ, ಆದ್ರೆ ಭಾಷಣ ಒಳಗೆ ಹೇಳೋದು ರೈತ ಬೆನ್ನೆಲುಬು ಅಂತಂದೇಳಿ. ಹಂಗಾಗಿ ರೈತ ರೈತ ಅಂತ ಅನ್ನೋ ವಿಚಾರಕ್ಕೆ ಒಂದು ಮೌಲ್ಯತೆ ತಗೊಂಬರ್ರಿ. ಇವತ್ತು ಭಾರತ ದೇಶ ಕೃಷಿ ಪ್ರಧಾನವಾಗಿರ್ತಕ್ಕಂಥ ದೇಶ. ಇವತ್ತು ಪ್ರಪಂಚದಲ್ಲೇ ಇವತ್ತು ಏನು ಆಹಾರ ಉತ್ಪನ್ನಗಳನ್ನ ರಫ್ತು ಮಾಡ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಅದ್ರದ್ದು ಮೌಲ್ಯತೆಯನ್ನ ಉಳಿಸ್ಕೊಳ್ತಕ್ಕಂಥ ಪ್ರಯತ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡ್ಬೇಕಂತ ತುಂಗಭದ್ರಾ ರೈತ ಸಂಘದಿಂದ ವಿನಂತಿ ಮಾಡ್ತಾರೆ.
ಯೂರಿಯಾ ಗೊಬ್ಬರ 1000 ರೂಪಾಯಿ ಇದ್ದದ್ದು 2000 ರೂಪಾಯಿ ಆಗಿದೆ. ಸಾಕಷ್ಟು ಬೆಲೆ ದ್ವಿಗುಣ ಆಗಿದೆ. ಸಾಮಾನ್ಯ ರೈತರ ಬಡ ಪರಿಸ್ಥಿತಿ ಹೆಂಗೆ ಸ್ವಾಮಿ? ನಾವು ಜೀವನ ಮಾಡೋದೇ ಕಷ್ಟ, ಇದ್ರಲ್ಲಿ ಲಾಭ ಅಂತಕ್ಕಂಥದ್ದು ಏನೂ ಇಲ್ಲ. ಇದನ್ನ ಅರ್ಥಕೊಂಡು ಕೇಂದ್ರ ಸರ್ಕಾರದವರು ಆದಷ್ಟು ಬೇಗನೆ ಸಾಮಾನ್ಯ ವ್ಯಕ್ತಿಗಳಿಗೆ, ರೈತರಿಗೆ ತುಂಬಾ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಸ್ವಾಮಿ.
ಕೇಂದ್ರ ಸರ್ಕಾರ ಈ ಥರ ಎಲ್ಲ ರೈತರಿಗೆ ಅನುಕೂಲ ಮಾಡ್ತೀವಿ ಅಂತೇಳಿ 6,000 ಹಾಕೋದು ಬಿಟ್ಟು, ಅದೊಂದು ಬಿಟ್ಟು ಅದು ಎದಕ್ಕೆ ಆಗೋದೇ ಇಲ್ಲ. ಈ ಯೂರಿಯಾ ಬೆಲೆ ಜಾಸ್ತಿ ಆಗಿದೆ, ಆಮೇಲೆ DAP complex ಇವೆಲ್ಲವೂ ಜಾಸ್ತಿ ಡಬಲ್ ಆಗಿಬಿಟ್ಟವ. ರೈತ ಅಂದರೆ ಸಾಲಗಾರ ಅಂತ ಹೆಸರು ಅವನಿಗೆ. ಸಾಲ ಮಾಡಿ ಮಾಡಿ ಅವನಿಗೆ ಈಗ ಬೆಳೆ ಬರ್ತಾ ಇಲ್ಲ. ರಸಗೊಬ್ಬರ ಬೆಲೆ, ಆಮೇಲೆ ಕ್ರಿಮಿನಾಶಕಗಳು ಇವೆಲ್ಲವೂ ತುಂಬ ಜಾಸ್ತಿ ಮಾಡಿ ತುಂಬ ಲಾಸ್ನಲ್ಲಿದ್ದಾನೆ. ಕಾರಣ ತಾವೆಲ್ಲರೂ ರೇಟ್ ಎಲ್ಲ ಕಡಿಮೆ ಮಾಡ್ಬೇಕಂತೇಳಿ ಪ್ರಾರ್ಥನೆ ಮಾಡ್ತೀವಿ.